ಎಲ್ಲರಿಗೂ ನಮಸ್ಕಾರ. Welcome back to my channel. ನೋಡಿ, ಮನೆಯಲ್ಲಿ ಈ ರೀತಿ ಬಿದಿರಿನ ವಸ್ತುಗಳು ಇದ್ದರೆ ಬುಟ್ಟಿಗಳು, ಮೊರಗಳು ಮತ್ತು ಮಂಕ್ರಿಗಳು ಸಹ ಇರ್ತವೆ. ಇವುಗಳನ್ನೆಲ್ಲನೂ ನೀಟಾಗಿ ಸಾರಿಸಿ ಇಟ್ಕೊಂಡ್ರೆ ಹೊಸದ್ರ ಥರ ಇರುತ್ತೆ. ನೋಡಿ, ಈ ಥರ ತುಂಬ ಕಂಡಿಗಳು ಅಲ್ಲಲ್ಲಿ ಕಾಣಿಸ್ತಾ ಇರ್ತವೆ, ಗ್ಯಾಪ್ ಬಿಟ್ಕೊಂಡು, ಮತ್ತು ಅಷ್ಟು ನೀಟಾಗಿರಲ್ಲ. ಈ ರೀತಿ ಸಾರಿಸಿ ಕ್ಲೀನಾಗಿ ಇಟ್ಕೊಂಡ್ರೆ ಹೊಸದ್ರ ಥರ ಕಾಣಿಸುತ್ತೆ. ಈ ಬಿದಿರಿನ ಐಟಮ್ಗಳು ಸಿಟಿಗಳಲ್ಲಿ ತುಂಬಾ ಕಡಿಮೆ, ಹಳ್ಳಿಗಳಲ್ಲಿ ಜಾಸ್ತಿ ಇರುತ್ತೆ. ಸಿಟಿಗಳಲ್ಲಿ ಆದಷ್ಟು ಪ್ಲಾಸ್ಟಿಕ್ ಬುಟ್ಟಿಗಳು, ಪ್ಲಾಸ್ಟಿಕ್ ಮೊರಗಳು ಇರೋದ್ರಿಂದ ಈ ರೀತಿ ಬಿದಿರಿನ ಐಟಮ್ಗಳು ಉಪಯೋಗಿಸೋದು ಕಡಿಮೆ. ಅಂದ್ರೂ ಕೆಲವರು ಉಪಯೋಗಿಸ್ತಾರೆ. ಅಂಥ ಟೈಮಲ್ಲಿ ಇವುಗಳನ್ನೆಲ್ಲನೂ ಒಂದು ಪೇಸ್ಟ್ ಮಾಡಿಕೊಂಡು, ಮೆಂತ್ಯ ಮತ್ತು ಪೇಪರ್ ಪೇಸ್ಟ್ ಮಾಡಿಕೊಂಡು ಕ್ಲೀನಾಗಿ ಸಾರಿಸಿ ಇಟ್ಕೊಂಡ್ರೆ ತುಂಬ ಚೆನ್ನಾಗಿ ಇರ್ತವೆ, ಹೊಸದ್ರ ಥರ ಕಾಣಿಸುತ್ತೆ ಮತ್ತು ತುಂಬ ಬಾಳಿಕೆನೂ ಬರುತ್ತೆ. ನಾನು ರಾತ್ರಿಯೇ ಒಂದಷ್ಟು ಪೇಪರು ಮತ್ತು ಒಂದು ಹಿಡಿ ಅಷ್ಟು ಮೆಂತ್ಯನ ನೆನೆ ಹಾಕಿ ಇಟ್ಕೊಂಡಿದ್ದೀನಿ. ಬೆಳಿಗ್ಗೆ ಇದನ್ನೆಲ್ಲ ರುಬ್ಬಿಕೊಂಡು ಈ ರೀತಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈ ಪೇಸ್ಟ್ನಲ್ಲಿ ನಾನು ಎಲ್ಲ ಬಿದಿರು ಐಟಮ್ಗಳು ಅಂದರೆ ಮೊರ ಮತ್ತು ಬುಟ್ಟಿಗಳನ್ನು ಸಾರಿಸ್ಕೊಂಡು ಬರ್ತೀನಿ. ತುಂಬಾ ಚೆನ್ನಾಗಿರುತ್ತೆ. ಅದರ ಘಮಲು ಸಹ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ಮೆಂತ್ಯ ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಇರುತ್ತೆ. ಇವುಗಳನ್ನೆಲ್ಲ ಸಾರಿಸಿ ನೀಟಾಗಿ ಇಟ್ಕೊಳ್ಳೋದ್ರಿಂದ ಹೊಸದ್ರ ಥರ ಗಟ್ಟಿಯಾಗಿ ಇರ್ತವೆ, ತುಂಬ ದಿನ ಬಾಳಿಕೆ ಬರುತ್ತೆ. ನಿಮ್ಮನೆಗಳಲ್ಲೂ ಈ ಥರ ಬಿದಿರಿನ ವಸ್ತುಗಳು ಇದ್ದರೆ ಈ ರೀತಿ ಪೇಸ್ಟ್ ಮಾಡಿಕೊಂಡು ಸಾರಿಸಿ ಇಟ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಒಂದು ಕಳೆನೂ ಇರುತ್ತೆ ಬಿದಿರಿನ ಐಟಮ್ಗಳನ್ನ ಈ ರೀತಿ ಮಾಡಿ ಇಟ್ಕೊಳ್ಳೋದ್ರಿಂದ. ನಾನು ಎಲ್ಲ ವಸ್ತುಗಳನ್ನ ಇವಾಗ ಬಿದಿರಿನ ವಸ್ತುಗಳನ್ನೆಲ್ಲನೂ ನೀಟಾಗಿ ಮೆಂತ್ಯ ಮತ್ತು ಪೇಪರ್ನ ಪೇಸ್ಟಿಂದ ಸಾರಿಸ್ಕೊಂಡು ಬರ್ತೀನಿ. ಇವೆಲ್ಲ ನಮ್ಮ ಹಳೆಯ ಸಂಪ್ರದಾಯಗಳು. ಇವುಗಳನ್ನೆಲ್ಲ ನಾವು ಆದಷ್ಟು ಮುಂದುವರಿಸ್ಕೊಂಡು ಹೋಗಬೇಕು, ಕಂಟಿನ್ಯೂ ಮಾಡಬೇಕು, ಬಿಡಬಾರ್ದು. ಇವುಗಳಲ್ಲಿ ಏನಾದರೂ ವಸ್ತುಗಳು ಇಟ್ಟಾಗ ಎಷ್ಟು ಸುಂದರವಾಗಿ ಕಾಣುತ್ತೆ, ಅಷ್ಟೇ ನೀಟಾಗಿ ಈ ಬಿದಿರಿನ ವಸ್ತುಗಳನ್ನ ಸಹ ಇಟ್ಕೋಬೇಕು. ನಾನು ಎಲ್ಲ ಸಾರಿಸ್ಕೊಂಡು ಬಂದಿದ್ದೀನಿ. ನೋಡಿ, ಈಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ. ಇವುಗಳನ್ನ ಬಿಸಿಲಿನಲ್ಲಿ ಒಣಗಿಸಬಾರ್ದು, ಆದಷ್ಟು ನೆರಳಿನಲ್ಲಿ ಒಣಗಿಸ್ಕೋಬೇಕು. ನೋಡಿ, ಈಗ ಎಷ್ಟು ನೀಟಾಗಿ ಹೊಸದರ ಥರ ಕಳೆ ಕಳೆಯಾಗಿ ಕಾಣಿಸ್ತಾ ಇದೆ. ನಿಮ್ಮನೆಯಲ್ಲೂ ಬಿದಿರು ಐಟಮ್ ಇದ್ದರೆ ಇದೇ ರೀತಿ ಪೇಸ್ಟ್ ಮಾಡಿಕೊಂಡು ಅದಕ್ಕೆ ಸಾರಿಸಿ ಇಟ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬನ್ನು ಮಾಡಿ.